ಗಂಗಾ, ಹಾ ರೀ ಅತ್ತೆ. ಏನ್ ಮಾಡತ್ತೆ? ಪಾತ್ರೆ ಬೆಳಗತ್ತೀಯ? ಇದು ಏನದು? ಹಾ, ಮಚ್ಚಲ್ಲ ಐತ್ ನಮ್ದು ಗಂಗಾ. ಇಷ್ಟೊತ್ತು ಒಳಗಡೆ ಹುಡುಕಿದ್ನಿ ನೋಡಿ, ಎಲ್ಲೂ ಸಿಗ್ಲಿಲ್ಲವ ಯವ್ವ. ಅದಕ್ಕೆ ನಿಂಗೆ ಕೇಳ ಹೋಗೋಣ ಅಂತ ಬಂದಿ ನೋಡು. ಇತ್ತೀಚೆಗೆ ಮರು ಅಂದ್ರೆ ಮರು, ಹಾಳಾದ್ ನೆನಪ ಇರಂಗಿಲ್ಲ. ಎಲ್ಲಿಟ್ಟಿನ ಅನ್ನೋದು ಒಟ್ಟ ದ್ಯಾಸ ಇರಂಗಿಲ್ಲ ನೋಡು. ನೀನ್ ನೋಡಿದೇನು ಮಚ್ಚು? ಮಚ್ಚು ಹಾ, ಅಲ್ಲೇ ಬಚ್ಚಲ್ ಮನೆ ಬಾಗ್ಲ ಹಿಂದೆ ಇದ್ದಂಗಿತ್ತು ನೋಡ್ರಿ. ಅವತ್ತು ಹೊರಗೆ ಬಿದ್ದಿ ತೆಂಗಿನಕಾಯಿ ಸಿಕ್ಕಿತ್ತು, ಅದನ್ನ ಸುಲಿಯಾಕ ತಗೊಂಡಿದ್ರಿ. ಇವತ್ತು ಬೆಳಗ್ಗೆನ ಹಂಡೆಗೆ ಒಲೆ ಹಚ್ಬೇಕಾದ್ರೆ ನೋಡಿದ್ನಿ, ಈಗ ನೆನಪಾಯ್ತು. ಹ್ಞೂ ಹೌದು ನೋಡ್ ಗಂಗಾ, ಈಗ ದ್ಯಾಸ್ ಬಂತು. ನಾನೇ ಇಟ್ಟೀನಿ, ನನಗ ನೆನಪಿಲ್ಲ. ಏನು ಮಾಡೋದು, ವಯಸ್ಸಾಗ್ತಾ ಆಗ್ತಾ ಒಂದೊಂದು ಕಾಯಿಲೆ ಬರ್ತಾವ. ಮರುವಿನ ಕಾಯಿಲೆ ನನಗೆ. ನಿಮ್ಮ ಮಾವ ಹೊಲಕ್ಕೆ ಹೋದ್ರು ರೊಟ್ಟಿ ತಿಂದು? ಹೋದ್ರೆ ಈಗ ಸ್ವಲ್ಪ ಹೊತ್ತಾಯ್ತು ಹೋಗಿ ರೊಟ್ಟಿ ತಿಂದು ಮಧ್ಯಾಹ್ನದ ಊಟ ಡಬ್ಬಿಗೆ ಹಾಕೊಟ್ಟಿರಿ, ತಗೊಂಡು ಹೋದ್ರು. ಅತ್ತೆ ನೀವು ಹೊಲಕ್ಕೆ ಹೋಗಿರಿ, ನಿಮ್ದು ಸೇರ್ಸಿನ ಊಟ ಕಟ್ಟಂದ್ರು ಮಾವ, ಅದಕ್ಕೆ ಡಬ್ಬಿಗೆ ಹಾಕೊಟ್ಟಿರಿ ಇಬ್ರದ್ದು ಸೇರಿಸಿ. ಹೌದೇನು, ಚಲೋ ಆದ್ ಬಿಡಂಗಾದ್ರ ಅಲ್ಲೇ ಊಟ ಮಾಡ್ತೀನಿ, ಮನೆಗೆ ಬರಕ್ಕೆ ಲೇಟು ಆಗ್ತಿತ್ತು. ಗಂಗಾ, ಇದು ನಾನು ಕಟ್ಟಿಗೆ ತರಕ್ ಹೊಂಟೀನಿ. ನಮ್ಮ ಹೊಲದ ಹತ್ರ ಕ- ಒಣಗಿರೋ ಮರಗಳಿದ್ವು ನೋಡು, ಅಲ್ಲಿ ಊರಾಗಿನ ಮಂದಿ ಜಗ್ಗು ಕಟ್ಟಿಗೆ ತಗೊಂಡು ಹೋಗತ್ತಾರಂತೆ. ಅದಕ್ಕೆ ಹೋಗಿ ಆ, ಒಂದು ಹೊರೆ ಆಗಿದ್ದಾಗ್ಲಿ ಕಟ್ಕೊಂಡು ಬರ್ತೀನಿ. ಇವನು ಗುಂಡ ನಾನು ಬರ್ತೀನಿ ಅಜ್ಜಿ ಅಂತ ಆಟ ಮಾಡತ್ತ ನೋಡಿ, ಕರ್ಕೊಂಡು ಹೋಗ್ಲಿ. ಏನು ಬೇಡ ಅಂದ್ರು ಕೇಳ್ತಾ ಇಲ್ಲ ಅವನು. ಬೇಡಪ್ಪ ಯಾ ಬಿಸಿಲೈತೆ ಅಂದ್ರು ಕೇಳತ್ತಿಲ್ಲ ನೋಡು. ಹೌದ್ರಿ, ಏನು ಹುಡುಗನ ಏನೋ ಹೇಳಿದ್ದೊಂದು ಮಾತು ಕೇಳಲ್ಲ ಅವನು. ಭಾನುವಾರ ಬಂತಂದ್ರೆ ಸಾಕು, ಈ ಪುಟ್ಟಿ ಆಟ ಆಡೋಕೆ ಗೆಳತಿಯರ ಮನೆಗೆ ಹೋಗ್ಬಿಡ್ತಾಳೆ, ಅವನಿಗೆ ಕರ್ಕೊಂಡು ಆಟ ಆಡಬೇಕು ಏನಿಲ್ಲ. ಹ್ಞೂ ಕರ್ಕೊಂಡು ಹೋಗ್ರಿ ಮತ್ತೆ, ನನ್ನ ಮಾತೆಲ್ಲಿ ಕೇಳ್ತಾನ ಅವನು. ಅಜ್ಜಿ ಅಜ್ಜಿ ಎಲ್ಲಿದೆ? ಏನು ಲೇಟ್ ಆಯ್ತು, ಹೋಗೋಣ ಬಾರಜ್ಜಿ. ಗುಂಡ ಗುಂಡ ಬಾ ಇಲ್ಲಿ, ನಿಮ್ಮಮ್ಮ ಕರೀತೈತೆ ನೋಡು. ಹ್ಞೂ ಹ್ಞೂ ನಾನು ಬರಲ್ಲ. ಬಾ ಇಲ್ಲಿ ಹೋಗುವಂತೆ. ನಂಗೆ ಗೊತ್ತು ನೀನು ಅಜ್ಜಿ ಜೋಡಿ ಕಳ್ಸಲ್ಲ, ಬಾರಜ್ಜಿ ಲೇಟ್ ಆಯ್ತು ಹೋಗೋಣ. ಇಲ್ಲ ಬಾ ಗುಂಡ, ನಿಮ್ಮಮ್ಮನೇ ಕರ್ಕೊಂಡು ಹೋಗಂದೈತೆ. ಏನ್ ಹೇಳ್ತೈತೆ ಕೇಳ ಬಾ. ಏನಮ್ಮ? ಗುಂಡ, ನೀನ್ ಅಜ್ಜಿ ಜೋಡಿ ಹೊಲಕ್ಕೆ ಹೋಗು, ನಾನು ತಡೆಯಲ್ಲ. ಆದ್ರೆ ಬಿಸಿಲಲ್ಲಿ ಆ ಕಡೆ ಈ ಕಡೆ ತಿರುಗಿದ್ ನನ್ನ ಕಿವಿಗೆ ಬಿತ್ತಂದ್ರ ಆಮೇಲೆ ಹೇಳ್ತೀನಿ. ಅಜ್ಜಿ ಕಟ್ಟಿಗೆ ತರ ಕಾಡಿಗೆ ಹೋಗ್ತೈತಂತ ನೀನೇನು ಹೋಗಕ್ ಹೋಗ್ಬೇಡ, ಬಿಸಿಲು ಭಾಳ ಐತೆ. ಹಾ, ನೀನ್ ತಾತನ್ ಕೊಟ್ಟಲ್ಲೇ ಇರು. ಹ್ಞೂ ಸರಿ. ಗಂಗಾ, ನಾ ಹೋಗಿ ಬರ್ಲಿ ಹಂಗಾದ್ರ, ಮನೆ ಕಡೆ ಜೋಪಾನ. ಪುಟ್ಟಿ ಯಾವಾಗ ಬರ್ತಾಳ ನೋಡು, ಊಟ ಮಾಡ್ರಿ. ಆ, ಇವು ಬಿಸ್ಲಿಗೆ ಗೋಧಿ ಹಾಕಿ ನೋಡು, ನುಷಿ ಆಗಿದ್ವು ಅದ್ರಾಗ ಮಳೆಗಿಳೆ ಬಂದಿತ್ತು ನೋಡಿ ಒಣಗ್ಸಿಡು ಸ್ವಲ್ಪ. ಹಾ ಗುಂಡ ಬಾ ಹೋಗೋಣ ಬಾ. ಹ್ಞೂ ಸರಿ ಆಯ್ತ್ರಿ ಅತ್ತೆ. ಚಂದುಳ್ಳ ಚಲುವಿ ನಿನಂದಾಳದ ಮ್ಯಾಗೀನ ಬ್ರಹ್ಮ ಕಳಿಸ್ಯಾನ ಸುರಗ, ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹ್ಮ್ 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 ಹ್ಮ್.
ಅಮ್ಮ ಪುಟ್ಟಿ ಇಲ್ಲ ಹಿತ್ತಲ ಕಡೆ ಇದೇನ್ ಬಾ. ಅಮ್ಮ ಗುಂಡ ಎಲ್ಲಿ? ಹ್ಮ್ ಈಗ ಗುಂಡ ನೆನ್ಪಾಯ್ತೇನೆ. ಎಲ್ಲಿ ಹೋಗಿದೆ ಎಷ್ಟೊತ್ತು? ಎಲ್ಲೂ ಹೋಗಿಲ್ಲಮ್ಮ, ಸುಮಾರು ಕಟ್ಟೆ ಮೇಲೆ ಆಟ ಆಡ್ತಿದ್ವಿ. ಅವನಿಗೂ ಕರ್ಕೊಂಡು ಆಟ ಆಡಕ್ಕಾಗಲ್ಲ ನಿನ್ಗ? ಒಬ್ನೇ ಇದ್ದಿದ್ದು ಬೇಜಾರಾಗಿ ಈಗ ಅಜ್ಜಿ ಜೋಡಿಲಿ ಹೊಲಕ್ಕೆ ಹೋಗಿದ್ದಾನೆ ನೋಡು. ನಾನು ಆಟ ಆಡಕ್ ಕರ್ಕೊಂಡು ಹೋಗಿದ್ದೆ ಅಮ್ಮ, ಅವನೇ ನನ್ನ ಮನೆಗೆ ಹೋಗ್ತೇನಂತ ಓಡ್ ಬಂದಿರೋದು. ಹೌದೇನು? ಪುಟ್ಟಿ ಊಟ ಮಾಡ್ತೀನಿ, ನೀಡ್ಕೊಡ್ಲಿ? ಬೇಡ ಅಮ್ಮ, ಹೊಟ್ಟೆ ಹಸುವಿಲ್ಲ. ಸುಮಾರು ಮನೇಲಿ ಫಿಶ್ ಫ್ರೈ ಮಾಡಿದ್ರು, ತಿಂದು ಬಂದೆ. ಎಷ್ಟು ರುಚಿಯಾಗಿತ್ತು ಗೊತ್ತಾ? ನೀನು ಆ ಥರ ಫಿಶ್ ಫ್ರೈ ಮಾಡಮ್ಮ. ಹ್ಞೂ ಪುಟ್ಟಿ, ಮಾಡಿದ್ರೆ ಆಯ್ತಾಗ. ಅಮ್ಮ ನಾನು ಪಾತ್ರೆ ತೊಳಿತೀನಮ್ಮ. ಬೇಡ ಹೋಗ್ ಪುಟ್ಟಿ, ಬಟ್ಟೆ ಗಲೀಜಾಗ್ತಾವ, ಇನ್ನೊಂದು ನಾಲ್ಕಿರೋ ತೊಳ್ಕೊಂಡು ಬರ್ತೀನಿ, ಹೋಗ್ ಓದ್ಕೋ ಹೋಗ್ ನೀನು. <laughs> ನಾನು ಆಮೇಲೆ ಓದ್ಕೋತೀನಿ, ನಾನು ಪಾತ್ರೆ ತೊಳಿತೀನಮ್ಮ. ಹ್ಞೂ ಸರಿ ಇರು, ಕೊಡ್ತೀನಿ. ಶಾ ಶಾ ಎದ್ರಲ್ಲ ನೋಡೋಕಾಗೆ ಎಷ್ಟು ಸಲೀಸಾಗಿ ಮನುಷ್ಯನ ಹತ್ರಕ್ಕೆ ಬರ್ತಾವ. ಪುಟ್ಟಿ ಎದ್ದೋಡ್ಸದ ಪಾತ್ರೆ ಬಾಯಾಗ್ತೈತೆ ನೋಡು, ಏನೇನ್ ತಿಂದಿರ್ತಾವ ಏನೋ ಹೊಲ್ಸ್ ಬಾಯಾಗ. ಶಾ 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 ಶಾ. ಗಿರ್ಜಕ್ಕ ಎಲ್ಲಿ ಹೋದ್ರವ ಇವ್ರು? ಇಷ್ಟು ಕೂಗತ್ತೀನಿ ಓ ಅನ್ವಲ್ರು. ಓ ಇತ್ತಲ್ ಕಡೆ ಇದ್ದಂಗಿದಾರ ಇವ್ರು, ಅದಕ್ಕೆ ಯಾರು ಓ ಅನ್ವಲ್ರು. ಗಂಗಾ ಹೇಳ್ರಿ ಅಕ್ಕ, ನಾನು ಹೊರಗೆ ಹೋಗೇ ಕೂಗತ್ತೀನಿ, ಇಲ್ಲಿದ್ದೀರೇನು? ಗಿರ್ಜಕ್ಕ ಎಲ್ಲೋಯ್ತು? ಅತ್ತೆ ಹೊಲಕ್ಕೆ ಹೋಗಿದ್ದಾರ್ರಿ, ಬನ್ನಿ ಅಕ್ಕ. ಹೌದೇನು? ಇದು ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿ ಇದಾವ, ಇದ್ರೆ ಕೊಡು ಗಂಗಾ, ಸಂತೆಲ್ ತಂದ್ರೆ ಮತ್ತೆ ವಾಪಸ್ ತಂದು ಕೊಡ್ತೀನಂತ. ಸೊಪ್ಪಿನ ಪಲ್ಯ ಹಾಕಕ್ ನೋಡತ್ತೀನಿ ಬೆಳಗ್ಗೆ, ಇಲ್ಲೇ ಇಲ್ಲ, ಅದಕ್ಕೆ ನೋಡೋ ನೀರು ಅಂತ ಬಂದಿ ನೋಡು. ಹಸಿಮೆಣಸಿನ್ಕಾಯಿ ಇಲ್ರಿ ಅಕ್ಕ, ಈ ವಾರ ಸಂತೆಗೆ ಹೋಗಿಲ್ಲ ನೋಡ್ರಿ ಅತ್ತೆ. ಇವತ್ತು ನಾನು ಮೆಂತೆ ಸೊಪ್ಪಿನ ಪಲ್ಯ ಖಾರದ ಪುಡಿ ಹಾಕಿ ಮಾಡಿದ್ನಿ. ಸಂತೆಗೆ ಹೋಗಿಲ್ಲ ಅಂತಂದ್ರೆ ಇದೊಂದು ಪಜಿತಿ ನೋಡು. ನಾವು ಎರಡು ವಾರ ಆಯ್ತು ಸಂತೆಗೆ ಹೋಗಿಲ್ಲ. ನೋಡು ನೀರು ಸರೋಜಕ್ಕ ಅವ್ರ ಮನೆಗೆ ಸಿಗ್ತಾವ ಏನ್ ಮಾಡ್ತಾವ. ಮತ್ತೆ ಗಂಗಾ ರೊಟ್ಟಿ ಅದು ತಿಂದ್ ಮಾಡತ್ತಿ ಕತ್ತೀರಿ ಅಮ್ಮ ಮಗಳು? ಹ್ಞೂ ಅಕ್ಕ, ರೊಟ್ಟಿ ಅದು ಆಯ್ತು ನೋಡ್ರಿ. ನಿಮ್ದು? ಇನ್ನು ಏನು ಮಾಡಿಲ್ಲ ನೋಡು ಗಂಗಾ ನಾನು. ಈಗ ಸೊಪ್ಪಿನ ಪಲ್ಯ ಮಾಡಕ್ಕಾದ ಹಸಿಮೆಣಸಿನ್ಕಾಯಿ ಕೇಳಕ್ ಬಂದೀನಿ. ಸರಿ ಸರೋಜಕ್ಕ ಮನೆಗೆ ಹೋಗಿ ನೋಡ್ತೀನಿ, ಸಿಕ್ರ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾನು ಅದ ಖಾರದ ಪುಡಿನ ಹಾಕಿ ಮಾಡಿ ನಡಿ ಅಂದ್ಬಿಡ್ತೀನಿ. ಸರಿ ಬರ್ತೀನಿ ಗಂಗಾ. ಹ್ಞೂ ಆಯ್ತಕ್ಕ.
ಅಜ್ಜ ಅಜ್ಜ ಅಜ್ಜ
ಗುಂಡ ನೀನು? ಅಲ್ಲಲ್ಲೇ ಗುಂಡ, ಈ ಬಿಸ್ಲಾಗ ಯಾಕೆ ಬರಕ್ ಹೋಗಿದ್ದೆ ಹೊಲ ಕಡೆಗೆ? ಮನೆಗಿರೋದ್ ಬಿಟ್ಟು ಈ ಗಿರ್ಜಿಗಂತೂ ಬುದ್ಧಿ ಇಲ್ಲ, ನಿಂಗೂ ಬುದ್ಧಿ ಇಲ್ಲ. ಇದೇನಿದ್ ಕೈಯಾಗ ಹಗ್ಗ ಹಿಡ್ಕೊಂಡೆ? ಎಲ್ಲ ಅಜ್ಜಿ?
ಅಜ್ಜಿ ಅಲ್ಲಿ ಕೊಟ್ಟಿಗೆ ತಗೈತೆ, ನೀರ್ ತಗೊಂಡ್ ಬರ್ತೀನಿ, ಅಲ್ಲಿ ಅಜ್ಜ ಆಯ್ತು ಹೋಗಿರು ಅಂತ. ಓಹೋ, ಸಂಪ್ ನಿದ್ದೆ ಆದಂಗೈತೆ.
ಈ ಕೆಟ್ಟ ಬಿಸ್ಲಾಗ ಏನ್ ಮಾಡೋದೈತ್ಲೆ ಕೆಲ್ಸ, ಅದಕ್ಕ ಬಂದು ಈಗಿನ್ನ ಉಳ್ಕೊಂಡಿದ್ನಿ ನೋಡ್. ಹಂಗ ಕಣ್ಣತ್ತಿದ್ವು, ಅಷ್ಟ್ರಲ್ಲಿ ಗುಂಡ ಬಂದು ಎಬ್ಸಿದ. ಹೌದು, ನೀನ್ ಮಚ್ಚಿಡ್ದೆಲ್ಲ ಹೋಗತಿ?
ಅವು ನಮ್ಮ ಹೊಲದ ಹತ್ರನ ಒಣಗಿರೋ ಮರ ಇದಾವ ನೋಡು. ಏ ಅವತ್ ನೀನೇ ಹೇಳಿಲ್ಲ ಜಗ್ಗ ಕಟ್ಟಿಗೆ ಒಯ್ಯತರ್ಲಿ ಅಂತ?
ಹ್ಞೂ ಹ್ಞೂ
ಅವು ನಮ್ಮ ಹೊಲದ ಹತ್ರನ ಒಣಗಿರೋ ಮರ ಇಲ್ಲ, ಅವತ್ ನೀನೇ ಹೇಳಿದೆ ನೋಡು ಜನ ಜಗ್ಗ ಕಟ್ಟಿಗೆ ಒಯ್ಯತಾರ್ಲೆ ಅಂತ. ಹ್ಞೂ, ಅಲ್ಲಿಗೋ ಒಂದು ಹೊರೆ ಕಟ್ಟಿಗೆ ತಗೊಂಡ್ ಬರಕ್ ಹೊಂಟೀನಿ ನೋಡು. ಮತ್ತು ಎಲ್ಲರೂ ಒಯ್ದು ಒಯ್ದು ಖಾಲಿ ಮಾಡ್ಬಿಡ್ತಾರೆ. ಅದಕ್ಕೆ ದಿನ ಒಂದೊಂದು ಹೊರೆ ಆಗಿದ್ದಾಗ್ಲಿ ತಂದು ಕೊಟ್ಟಿಗೆ ಹಾಕೊಂಡ್ರ ಆಮೇಲೆ ಬೇಕಾದಾಗ ಮನೆಗೆ ಒಯ್ದ್ರ ಆಗುತ್ತೆ.
ಹೌದು, ಜಗ್ಗ ಮಂದಿ ಒಯ್ಯತಾರ. ಸ್ವಲ್ಪ ಬಿಸಿಲು ಇಳಿಲಿ ಇರು, ಹೋಗುವಂತೆ ಆಮೇಲಿಂದ. ಅಲ್ಲಲ್ಲೇ ಈ ಕೆಟ್ಟ ಬಿಸ್ಲಾಗ ಇವನಿಗೆ ಯಾಕೆ ಕರ್ಕೊಂಡ್ ಬಂದೆ ಹೊಲಕ್ಕ?
ಅಯ್ಯೋ, ಈ ಬಿಸ್ಲಾಗ ನಾನೇ ಕರ್ಕೊಂಡು ಬರಕ್ ಹೋಗ್ಲಿಯಪ್ಪ ಅವನಿಗೆ. ನಾನು ಹೊಲಕ್ಕೆ ಬರ್ತೀನಿ ಅಜ್ಜಿ ಅಂದು ಆಟ ಮಾಡಿ ಬಂದಿದ್ದೆ ನೋಡು ಅವನ. ಬೇಡಪ್ಪ ಯಾ ಬಿಸಿಲು ಭಾಳ ಐತೆ ಮನೆಗಿರು ಅಂತಂದ್ರೆ ಹ್ಞೂ ಏನು ಮಾಡಿದ್ರು ನನ್ನ ಮಾತು ಅವ್ರ ಅಮ್ಮನ ಮಾತು ಕೇಳಿಲ್ಲ ನೋಡು. ಹಿಂಬಾಲತ್ಕೊಂಡು ಬಂದ. ಇರ್ಲಿ, ನಾನು ಕರ್ಕೊಂಡು ಹೋಗಲ್ಲ ಅವನಿಗೆ. ಗುಂಡ ಇಲ್ಲೇ ಇರೋ ಅಜ್ಜನ ಹತ್ರ, ಬಿಸಿಲು ಭಾಳ ಐತೆ, ನಾನು ಗಾಡ ಹೋಗಿ ಗಾಡ ಬರ್ತೀನ ಏನು? ಹ್ಞೂ ನಾನು ಇಲ್ಲಿ ಇರಲ್ಲ ಅಜ್ಜಿ, ನಾನು ನಿನ್ನ ಜೊತೆಗೆ ಬರ್ತೀನಿ. ನೋಡ್ಗುಂಡ, ನಾನು ಹೇಳಿದ ಮಾತು ಕೇಳ್ತಿಲ್ಲ ನೀನು, ನನ್ನ ಬಂಗಾರ ನೀನು. ಬಿಸಿಲು ಭಾಳ ಐತಪ್ಪಯ್ಯ, ತಾತ ಪೈರ್ಲೆ ಅಂತ ಕಿತ್ಕೊಡುತ್ತಂತ ತಿನ್ಕೊಂಡು ಆರಾಮಾಗಿ ಇಲ್ಲಿ ತಾತನ ಕೊಟ್ಟಲ್ ಮಕ್ಕೋ. ನಾನು ಬೇಗ ಬರ್ತೀನಿ, ಆಮೇಲೆ ಎಲ್ಲರೂ ಊಟ ಮಾಡೋಣಂತ. ನಂಗೆ ಪೇರ್ಲೆ ಏನ್ ಬೇಡ ಅಜ್ಜಿ, ನಾನು ನಿನ್ ಜೊತೆಗೆ ಬರ್ತೀನಿ, ಇಲ್ಲಾಂದ್ರೆ ನಾನು ಮನೆಗೆ ಹೋಗ್ತೀನಿ. ಸರಿ ತಗೋ. ಗುಂಡ, ಏ ಗುಂಡ ಬಾ ಬಾ. ಇರ್ಲಿ ಬಾರಪ್ಪ, ಕರ್ಕೊಂಡು ಹೋಗ್ತೀನಿ ಬಾ. ಇವನಿಗೆ ಕರ್ಕೊಂಡು ಹೋದ್ರೆ ಕುಡಿಯಕ್ಕೆ ನೀರು ತಗೊಂಡು ಹೋಗ್ಬೇಕು. ಇದು ಏನು ಕೊಟ್ಟಿಗೆ ನೀರಿನ ಬಾಟ್ಲಿ ಇತ್ತಲ್ಲ, ಎಲ್ಲೈತದು?
ಇಲ್ಲೇ ಐತ್ ನೋಡ್, ಅವಾಗ್ಲೇ ಕುಡಿಯಕ್ ನೀರ್ ಬೇಕಾಗ್ತೈತಂತ ಇಲ್ಲೇ ತಂದಿಟ್ಟಿದ್ನಿ.
ಹರೇ ರಾಮಕೃಷ್ಣ, ನನ್ನ ಎಲ್ಲಡಿಕೆ ಚೀಲ ಎಲ್ಲಿ ಮನೇಲಿ ಉಳಿತೇನೋ ಅದು. ಅವಸರಕ್ಕೆ ಹಂಗ ಬಂದ್ಬಿಟ್ನಿ. ಎಲ್ಲಡಿಕೆ ಇದ್ರೆ ಕೊಡಿಲಿ, ಒಂಚೂರು ಹಾಕೊಂಡು ಹೋಗ್ತೀನಿ.
ಗುಂಡ ನಡಿ ಹೋಗೋಣ.
ಬಿಸ್ಲಾಗ ಹಾವು ಪಾವು ಅಡ್ಡಾಡ್ತಾ ಇರ್ತಾವ ಗಿರ್ಜಿ, ಕಾಲಾಗ ನೋಡ್ಕೊಂಡು ಹೋಗ್ರಿ.
ಹ್ಞೂ ಹೋಗಿ ಬರ್ತೀವಿ, ಆಮ್ಯಾಗ ಊಟ ಮಾಡೋಣಂತೆ. ಆ ಹಸುಗಳಿಗೆ ನೀರು ಕುಡ್ಸಿದೆ ಇಲ್ಲ?
ಹ್ಞೂ, ನೀರು ಕುಡ್ಸಿ ಹುಲ್ಲು ಹಾಕಿನ ಬಂದು ಮಲ್ಕೊಂಡಿನಿ ನೋಡು.
ಹೌದೇನು, ಅದಕ್ಕೆ ಕುಡಿಲಿಲ್ಲ ನೋಡು. ನಾನು ನೀನು ಕುಡಿಸಿದ್ದೆ ಇಲ್ಲ ಅನ್ಕೊಂಡು ಒಂದು ಬಕೆಟ್ ಇಟ್ಟಿದ್ನಿ, ಏನು ಮಾಡಿದ್ರು ಕುಡಿಲಿಲ್ಲ ಅವು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೆಂಗಾದ್ರೆ ಇರಲಿ, ಒಂದು ಬಕೆಟ್ ಇಡು. ಹಾಂ, ಮೂಗ್ ಪ್ರಾಣಿ ಅವೇನು ಬಾಯಿ ಬಿಟ್ಟು ಕೇಳ್ತಾವ, ಏನು ಮಾಡ್ತಾವ. ಗುಂಡ ಬಾ ಹೋಗೋಣ.
ಹ್ಞೂ, ಈಗಿನ್ನ ಕುಡಿಸಿ ಬಂದು ಮಲ್ಕೊಂಡಿದ್ದೀನಿ ಅಂತ ಹೇಳಿಲ್ಲ. ಹೋಗ್ರಿ ಹೋಗ್ರಿ. ಗಿರ್ಜಿ, ಹೋದವ್ರು ಆ ಕಡೆಗೆ ಇದ್ದೀರಿ, ಮತ್ತೆ ಬೇಗ ಬಂದ್ಬಿಟ್ರಿ ಊಟ ಮಾಡೋಣಂತ.
ಹ್ಞೂ ಬರ್ತೀವಿ. ಇಲ್ಲ ಏನಜ್ಜಿ? ಹ್ಞೂ ಇಲ್ಲೇ ನಡಿ. ಗುಂಡ, ನಿನ್ನ ನೆರಳಲ್ಲಿ ಕುತ್ಕೊಂಡು ನಾನು ಕಟ್ಟಿಗೆ ಕಡ್ದು ದುಂಡಗ್ ಮಾಡ್ತೀನಿ, ಬಿಸ್ಲಾಗ ಅಡ್ಡಾಡ್ಬೇಡ, ಇಲ್ಲೇ ಇರು. ಹಾಂ ಹ್ಞೂ ಸರಿ. ಅಜ್ಜಿ ಅಲ್ಲಿ ನೋಡಜ್ಜಿ, ಮರದ ಮೇಲೆ ಗೂಡೈತೆ. ಎಲ್ಲೈತೆ? ಹ್ಞೂ ಕಾಗೆ ಕೊಡೋದು. ಹೌದಾ ಅಜ್ಜಿ? ಹೌದು ಗುಂಡ, ಮೊದಲು ಕಟ್ಟಿಗೆ ದುಂಡಗ್ ಮಾಡ್ತೀನಿ ಇರು, ಬಿಸಿಲು ಭಾಳ ಐತೆ, ಹೋಗೋಣ. ಗುಂಡ ಬಂದ್ಗಿಂದಿ ಮತ್ತೆ ಅಲ್ಲೇ ನೆರಳಾಗಿರು. ಹ್ಞೂ ಇಲ್ಲೇ ಇರ್ತೀನಿ ತಗೊಳಜ್ಜಿ. ಗುಂಡ ತಗೋ ನೀರು ಕುಡಿ.
ಬಿಸಿಲು ಗುಂಡ, ನಡಿ ಹೋಗೋಣ. ಬಾಟ್ಲಿ ನೀರು ಅರ್ಧ ಕೆಳಗೆ ಚೆಲ್ಲಿ ಬಾಟ್ಲಿ ತಗೋದು, ಮತ್ತು ವಜೆ ಆಗ್ತೈತೆ ನೋಡಿ. ಮಚ್ಚಲ್ಲಿಟ್ಟೆ ನಾನು. ಹ್ಞೂ, ಅಲ್ಲೇ ಇರ್ತದೆ. ಅಜ್ಜಿ ಹೇಳು ಗುಂಡ. ಮತ್ತೆ ನವಿಲ್ಗಿರಿ ತಗೊಂಡ್ ಬರೋನ್ ಬಾರಜ್ಜಿ. ಹಾ ಹಾ ಈಗ ಅರ್ಥ ಆಯ್ತು ನನ್ಗೆ. ನವಿಲ್ಗಿರಿ ತಗೊಂಡ್ ಹೋಗಕ್ ಬಂದೇನ್ ನೀನು? ಗುಂಡ, ನವಿಲ್ಗಿರಿ ಇಲ್ಲಿ ಸಿಗಲ್ಲ, ಕಾಡ್ ಒಳಗೆ ಹೋಗ್ಬೇಕು, ಅಲ್ಲಿ ಉದುರ್ಸಿರ್ತಾವು. ಇಲ್ಲೆಲ್ಲಿ ಬರ್ತಾವ ನವಿಲ್? ಬರ್ತಾವ, ಆದ್ರೆ ಇಲ್ಲೇನು ಉದುರ್ಸಿರಲ್ಲ ಅವು, ಕಾಡ್ ಒಳಗಿರ್ತಾವ. ಇನ್ನೊಂದಿನ ಬರೋಣಂತ ಬಾ, ಭಾಳ ಬಿಸ್ಲೈತಿ. ಮತ್ತು ತಾತ ನನ್ಗೆ ನವಿಲ್ಗಿರಿ ತಗೊಂಡ್ ಹೋಗಕ್ ನನ್ನ ಜೋಡಿ ಬಂದೆ ಏನು? ಗುಂಡ, ನವಿಲ್ಗಿರಿ ಇಲ್ಲೆಲ್ಲ ಸಿಗಲ್ಲಪ್ಪ, ಕಾಡೊಳಗೆ ಹೋಗ್ಬೇಕು, ಅಲ್ಲಿ ಅಲ್ಲಿರ್ತಾವು ನವಿಲ್. ಇಲ್ಲಿ ನಾವು ಹೊಲದ ಹತ್ರನೇ ಇದು ನೋಡಿಲಿ, ಅಲ್ಲಿ ನೋಡಿ ಹೊಲ ಕಾಣ್ತಿದಾವ, ಇಲ್ಲೆಲ್ಲ ಉದುರ್ಸಿರ್ತಾವು. ಹೋಗೋಣ ಬಾ, ಬಿಸ್ಲೈತೆ, ಇನ್ನೊಂದಿನ ಬರೋಣಂತ ಬಾ. ಹಾಂ, ಅಮ್ಮಂಗೆ ಹೇಳಿ ನಾನೇ ಕರ್ಕೊಂಡು ಬರ್ತೀನಿ ನಿನ್ಗೆ. ಅವತ್ತು ಹೋಗಿ ಕಾಡೊಳಗೆ ಹೋಗಿ ತಗೊಂಡ್ ಬರೋಣಂತ. ಬಾ ಇವಾಗ ಹೋಗೋಣ, ನಿಮ್ಮ ಅಜ್ಜ ಕಾಯ್ತಾ ಇರ್ತೈತೆ, ಬಾ ಹೋಗೋಣ, ಊಟ ಮಾಡ್ಬೇಕು. ಈಗಲೇ ಹೋಗೋಣ ಬಾರಜ್ಜಿ. ಇಲ್ಲಿರಲ್ಲ ಗುಂಡ, ಅಲ್ಲಿ ಕಾಡೊಳಗೆ ಹೋಗ್ಬೇಕು ಅವು, ಅಂದ್ರೆ ಸಿಗ್ತಾವ. ಇಲ್ಲಿ ಒಂದು ದೊಡ್ಡ ಹಾವು ಅಡ್ಡಾಡ್ತೈತೆ. ಮೊನ್ನೆ ನಾವು ಹೊಲಕ್ಕೆ ಬಂದಿದ್ವಲ್ಲ, ಇಷ್ಟುದ್ದ ಹಾವು ಐತೆ, ಇಷ್ಟು ದಪ್ಪ, ಸಣ್ಣ ಮಕ್ಕಳಿಗೆ ನುಂಗ್ ಬಿಡ್ತದಂತದು. ಅದಕ್ಕೆ ಹೋಗೋಣ ಬಾ ಇಲ್ಲಿಂದ ಬೇಗ ಬಾ. ಹಾವ? ಹ್ಞೂ ಗುಂಡ, ಅದಕ್ಕೆ ಅವಸರ ಮಾಡತ್ತೀನಿ ನಾನು ಇಷ್ಟು. ನಡಿ ಹೋಗೋಣ, ಹೋಗೋಣ ನಡಿ ಅಜ್ಜಿ. ಗುಂಡ, ಬಾಟ್ಲಿ ಕೊಡು, ಹಿಡ್ಕೋತೀನಿ. ನಾನು ಹಿಡ್ಕೊಂಡಿನಿ ಬಾರಜ್ಜಿ. ಗುಂಡ, ಕಾಲಾಗ ನೋಡ್ಕೊಂಡು ನಡಿ. ಹ್ಞೂ ಆಯ್ತು ಬಾರಜ್ಜಿ. ಇನ್ನೂ ಸ್ವಲ್ಪ ಸಾರಾಕ್ಲಿ?
ಸಾಕು ಸಾಕು, ಆಮೇಲೆ ಬೇಕಾದ್ರೆ ಹಾಕೋತೀನಂತ.
ಗುಂಡ ನಿನಗ? ಬೇಡ ಅಜ್ಜಿ. ಏನ್ ಬಿಸ್ಲಪ್ಪ ಮಾರಾಯ, ಹೊರೆ ಹೊತ್ಕೊಂಡು ಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನೋಡು. ಗುಂಡ ನವಲ್ಗಿರಿ ತರಕ್ ಹೋಗೋ ನಡಿ ಅಜ್ಜಿ ಅಂತಿದ್ದ, ನಾನ ಇನ್ನೊಂದ್ಸಲ ಬರೋನ್ ಬಾರಪ್ಪಿ ಅಂತ ಕರ್ಕೊಂಡು ಬಂದೆ ನೋಡು.
ಎಲ್ಲೆಲ್ಲಿ ಸಿಗ್ತಾವ ನವಿಲಗಿರಿ? ಕಾಡೊಳಗೆ ಹೋಗ್ಬೇಕು ನೋಡು. ಅದಕ್ಕೆ ಹೇಳಿದ್ನಿ ಬಿಸಿಲೈತೆ ಆಮೇಲೆ ಹೋಗುವಂತೆ ಅಂತಂದ್ರೆ ನೀನ ಓದಿ.
ಕಟ್ಟಿಗೆ ದುಂಡು ಮಾಡ್ಬೇಕಾದ್ರೆ ಅಷ್ಟೇನು ಬಿಸಿಲು ಅನಿಸ್ಲಿಲ್ಲ. ಇವನಿಗೆ ಒಂದು ಮರದ ನೆರಳಿತ್ತು, ಅಲ್ಲಿ ಕುಂದ್ರಿಸಿದ್ನಿ, ಬಿಸಿಲೇ ಇರಲಿಲ್ಲ. ಈಗ ವಜೆ ಇರೋ ಹೊತ್ಕೊಂಡು ಬಂದ್ನಲ್ಲ ಹೊರೆ, ಬಿಸಿಲು ಅನಿಸ್ ನೋಡಿ, ಸ್ವಲ್ಪ ಸುಸ್ತಾದಂಗೆ ಆಯ್ತು. ಇವನು ನವಿಲಗಿರಿ ತರ ಕಾಡೊಳಗೆ ಹೋಗೋಣ ಬಾರಜ್ಜಿ ಅಂತಿದ್ದೆ. ನಾನ ಮತ್ತೆ ಹಾವು ಪಾವು ಅಡ್ಡಾಡ್ತಾವ ಬಾರಪ್ಪ ಅಂತ ಕರ್ಕೊಂಡು ಬಂದಿ ನೋಡು. ಅಲ್ಲಿ ನಿಮ್ಮ ಅಜ್ಜ ಕಾಯ್ತಾ ಇರುತ್ತೆ ಅಂತ ಕರ್ಕೊಂಡು ಬಂದಿ. ಊಟ ಮಾಡ್ರಿ. ಹಸುಗಳಿಗೆ ಹುಲ್ಲಾಕಿ ನೀರಿಟ್ಟೇ ಇಲ್ಲ?
ಹ್ಞೂ ಇಟ್ಟೆ ಗಿರ್ಜಿ, ಯಾಕೂ ಕುಡಿಲಿಲ್ಲ ಅವು.
ಯಾಕೆ ನೀರು ಕುಡಿಲಿಲ್ಲ ಅವು? ನೋಡು ನೀರು, ಊಟ ಮಾಡಿ ನಾನು ಸತಿ ಇಡ್ತೀನಿ, ಕುಡಿತಾವ ಏನು ಮಾಡ್ತಾವ. ಈಗ ಬಿಸಿಲೇನು ಅಷ್ಟಿಲ್ಲಲ್ಲ, ಬಾಯಾರಿಕೆ ಆಗಿಲ್ಲ ಅವಕ್ಕೆ.
ಏ ಬ್ಯಾಡ್ಲೆ, ನೀನು ಹುಡುಗನ ಕರ್ಕೊಂಡು ಮನೆಗೆ ನಡಿ. ಏ ಬಿಸಿಲೈತೆ, ಈ ಸ್ಕೂಲಿಗೆ ಹೋಗ್ಬೇಕು ಅವು ನಾಳೆ. ನಾನು ಸಂಜೆ ಮಟ್ಟ ಇದ್ದು ಹುಲ್ ಕೊಯ್ದಾಕಿ ನೀರು ಇಟ್ಟು ಬರ್ತೀನಿ ತಗೋ. ನೀವು ಮನೆಗೆ ನಡ್ರಿ. ಗುಂಡ ಬೇಗ ಬೇಗ ಊಟ ಮಾಡ್ರಿ, ಹೋಗುವಂತ್ರಿ ಮನೆಗೆ.
ನೀನು ಉಪ್ಪಿನಕಾಯಿ ತಿನ್ನೋದು ನೋಡಿದ್ರೆ ನಂಗೆ ಅಲ್ಲಿ ಜುಮ್ ಅಂತಿದ್ದ. ಗುಂಡ, ಉಪ್ಪಿನಕಾಯಿ ಹಾಕೋದು ಭಾಳ ತಿನ್ಬಾರ್ದು, ಕೆಮ್ಮು ಆಗ್ತೈತೆ ನೋಡು. ಹ್ಞೂ ಹ್ಞೂ ನಾನು ಕೊಡಲ್ಲ, ಕೆಮ್ಮಾಗಲ್ಲ ಬಿಡಜ್ಜಿ.
ತಿನ್ಲಿ ಬಿಡ್ಲೆ.
ಅಜ್ಜ ಮೊಮ್ಮಗ ಸರಿಯಾಗಿದ್ದೀರಿ ನೋಡು. ಹ್ಞೂ, ನಕ್ಕಿದ್ ಸಾಕು, ಊಟ ಮಾಡ್ರಿ. ನಮಸ್ಕಾರ ಎಲ್ಲರಿಗೂ, ಬನ್ರಿ ಎಲ್ಲರೂ ಊಟ ಮಾಡೋಣಂತ. ನಮ್ಮ ಹೊಲದಾಗ ಮಾವಿನ ಮರದ ಕೆಳಗೆ ಕುಂತು ಬೇಳೆ ಸಾರು, ಅನ್ನ, ಉಪ್ಪಿನಕಾಯಿ ಐತೆ ನೋಡ್ರಿ, ಊಟ ಮಾಡತ್ತೀವಿ. ನಿಮ್ದೆಲ್ಲರದು ಊಟ ಐತೇನ್ರಿ? ಮತ್ತೆಲ್ಲರೂ ಹೇಗಿದ್ದೀರಿ, ಆರಾಮದಿರಿ ಅಂತ ಅನ್ಕೊಳತೀನಿ. ಇವತ್ತಿನ ನಮ್ಮ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ನಮ್ಮ ಚಾನಲ್ನ ಸರ್ಪ್ರೈಸ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಆಮ್, ಬನ್ರಿ ಊಟ ಮಾಡೋಣ. ಏ ಅಜ್ಜಿ, ಅದು ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್. ಹ್ಞೂ, ಅದೇ ಸರ್ಪ್ರೈಸ್. ಸರ್ಪ್ರೈಸ್ <laughs> ಅಲ್ಲ ಅಜ್ಜಿ, ಸಬ್ಸ್ಕ್ರೈಬ್. ಸರ್ಪ್ರೈಸ್. ಏ, ಅನ್ನಕ್ಕೆ ಬರಲ್ಲ ಗುಂಡ, ಊಟ ಮಾಡ್ರಿ, ಎರಡು ಒಂದೇ ಅವು.